ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ.
3, 2, 1, go!
SW ಅವರಿಗೆ ನೀಡಬೇಕಾಗಿ ವಿನಂತಿಸುತ್ತಿದ್ದೇನೆ. ಹಾಗೆಯೇ ಸ್ಮಾರ್ಟ್ ಕಾರ್ಡ್ಗಳನ್ನು ಪಡ್ಕೊಳ್ಳೋಕೆ ನಮ್ಮೊಟ್ಟಿಗೆ ವೇದಿಕೆ ಮೇಲೆ ಆಗಮಿಸಿ. ಅಸಂಘಟಿತ ಕಾರ್ಮಿಕರಿಗೆ ನೀಡುವಂತಹ ಸ್ಮಾರ್ಟ್ ಕಾರ್ಡ್ಗಳು ಗದುಗಿನ ರಾಘವೇಂದ್ರ ಡಿಸೇಬಲ್ಡ್ ಸ್ಮಾರ್ಟ್ ಕಾರ್ಡ್ಗಳನ್ನ ಪಡ್ಕೊಳ್ತಾ ಇದ್ದಾರೆ. ಹಾಗೆಯೇ ವಿ ವೀರೇಶ್ ಡಿಸೇಬಲ್ಡ್ ವರ್ಕರ್ ಅವರು ಸಹ ನಮ್ಮೊಟ್ಟಿಗೆ ಸ್ಮಾರ್ಟ್ ಕಾರ್ಡ್ ಅನ್ನ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಎಸ್ ಲಾಡ್ ಅವರು ನೀಡ್ತಾ ಇರುವಂತದ್ದು. ಹಾಗೆಯೇ ಪರ್ವೀನ್ ತಾಜ್, ಟೈಲರ್ ಪರ್ವೀನ್ ತಾಜ್ ಅವರು ಬನ್ನಿ ವೇದಿಕೆ ಮೇಲೆ. ಹಾಗೆಯೇ ದಯಮಾಡಿ ನಮ್ಮೊಟ್ಟಿಗೆ ಸ್ಮಾರ್ಟ್ ಕಾರ್ಡ್ ಅನ್ನು ಪಡ್ಕೊಳ್ಳೋದಂತವ್ರು ಬೇಗ ಬೇಗ ನಮ್ಮೊಟ್ಟಿಗೆ ಫಲಾನುಭವಿಗಳು ವೇದಿಕೆ ಮೇಲೆ ಆಗಮಿಸಿ ಸ್ಮಾರ್ಟ್ ಕಾರ್ಡ್ ಅನ್ನು ಪಡ್ಕೊಳ್ಬೇಕಾಗಿ ವಿನಂತಿ. ಹಾಗೆ ನಿಂತ್ಕೊಳ್ಳಿ, ಒಂದು ಫೋಟೋ ಜೊತೆ ಆಗ್ತದೆ ಎಲ್ಲರೂ. ಡಿ ಹಾಗೇನೆ ಎ ಸುಂಕಪ್ಪ, ಹಮಾಲಿ ಕಾರ್ಮಿಕರಾಗಿರ್ತಕ್ಕಂಥ ಎ ಸುಂಕಪ್ಪ ಅವರು, ಹಾಗೇನೆ ಹೆಚ್ ಮಲ್ಲಿಕಾರ್ಜುನ, ಕಾರ್ಮಿಕರಾಗಿರ್ತಕ್ಕಂಥ ಸಿಂಧಿ ಆಯುವ ಕಾರ್ಮಿಕರಾಗಿರ್ತಕ್ಕಂಥ ಹೆಚ್ ಮಲ್ಲಿಕಾರ್ಜುನ ಅವರು, ಹಾಗೇನೆ ಪಿ ಚಿನ್ನಪ್ಪ ಅಂಬಮ್ಮ ಅವರು, ಹಾಗೇನೆ MD Mastan truck driver ನಮ್ಮೊಟ್ಟಿಗೆ MD news paper ಅನ್ನ ಪ್ರತಿನಿತ್ಯ ಮನೆಗಳಿಗೆ ಹಾಕುವಂತ ಕಾರ್ಮಿಕರು ಚಿದಂಬರಪ್ಪ, ಹಾಗೇನೆ MD Khaleel, ಹಾಗೇನೆ ರೆಹಮಾನ್, ಲಾಸ್ಟ್ ನಮ್ಮೊಟ್ಟಿಗೆ ರೆಹಮಾನ್ ಅವರು. ನಮಿ ಸಮಾರಂಭದಲ್ಲಿ ಸನ್ಮಾನ್ಯ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ JN Ganesh ಅವರು.
ಕಂಟಿನ್ಯೂ ಮಾಡುದು. ಆದ್ರೆ ನಾವು ಇಡೀ ಭಾರತ ದೇಶದಲ್ಲಿ ಬಹಳ ಸಮರ್ಪಕವಾದಂತಹ ಬಿಲ್ಲು, ರಾಹುಲ್ ಗಾಂಧಿ ಅವರ ಕನಸನ್ನ ನಾವು ಪ್ರಾಮಾಣಿಕವಾಗಿ ನನಸು ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಇದಕ್ಕೆ ಪ್ರಿಯಾಂಕ್ ಖರ್ಗೆ ಅವರು, MB Patil ಅವರು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ರಾಹುಲ್ ಗಾಂಧಿ ಅವರ ಹತ್ರ ಹೋಗಿ ಇದು ಸಂಪೂರ್ಣವಾದಂತಹ ಬಿಲ್ ಅನ್ನು ಮಾಡಿ, ಎಲ್ಲರೂ ಸಮರ್ಪಕವಾಗಿ ಈ ಇಂಟ್ರೆಸ್ಟೆಡ್ ಪಾರ್ಟೀಸ್ಗೆಲ್ಲ ಕರೆಸಿ ಬಿಲ್ ಅನ್ನು ಮಾಡಿದೀವಿ. ಈ ಬಿಲ್ನಲ್ಲಿ ಏನಾಗುತ್ತೆ? ಈ ಬಿಲ್ ಅಲ್ಲಿ ಯಾರು ಟ್ರಾನ್ಸಾಕ್ಷನ್ ಮಾಡ್ತಾರೆ, ಟ್ರಾನ್ಸಾಕ್ಷನ್ ಅಂತಂದ್ರೆ ನಾವು ಗೂಡ್ಸ್ ಮೇಲೆ GST ತಗೊಳ್ತಾ ಇಲ್ಲ ಅಥವಾ ನಾವು ಗೂಡ್ಸ್ ಮೇಲೆ ನಾವು ಅವ್ರಿಗೆ ಸೆಸ್ ತಗೊಳ್ತಾ ಇಲ್ಲ. ಟ್ರಾನ್ಸ್ಪೋರ್ಟ್ ಏನಾಗುತ್ತೆ, A to B ಅಂದ್ರೆ ಒಂದು ದೋಸಾ ಸುಧಾ ಹೋಟೆಲ್ ಇಂದ ಕೌ ಬಜಾರಿಗೆ ಹೋದ್ರೆ 20 ರೂಪಾಯಿ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಇದ್ರೆ, ನಾವು ಟ್ರಾನ್ಸ್ಪೋರ್ಟ್ ಕಾಸ್ಟ್ ನಲ್ಲಿ ಮಾತ್ರ ನಾವು ಸೆಸ್ ಅನ್ನು ಕಲೆಕ್ಟ್ ಮಾಡ್ತಾ ಇದೀವಿ. ಟ್ರಾನ್ಸ್ಪೋರ್ಟ್ ಕಾಸ್ಟಿಗೆ ಸೆಸ್ ಕಲೆಕ್ಟ್ ಆಗುತ್ತೆ. ಅದನ್ನ ಫಂಡ್ ಮಾಡಿಬಿಟ್ಟು ಇನ್ನು ಮುಂದುಗಡೆ ಯಾರು ಈ ಗಿಗ್ ಎಕನಾಮಿನಲ್ಲಿ ಕೆಲಸ ಮಾಡ್ತಾರೆ, ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡ್ತಕ್ಕಂಥ ಕೆಲಸ ನಾವು ಈ ಬಿಲ್ ಮುಖಾಂತರ ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದೇ ರೀತಿಯಾಗಿ ಆಶಾದೀಪ ಅಂತ ಕಾರ್ಯಕ್ರಮ ಇದೆ. ದಯಮಾಡಿ ಇಲ್ಲಿ DC ಅವರಿದ್ದಾರೆ, ಪ್ರಶಾಂತ್, we have started this program called Ashadeepa. ಈ ಆಶಾದೀಪ ಕಾರ್ಯಕ್ರಮದಲ್ಲಿ ಯಾರೇ ಉದ್ಯಮಿದಾರರು SC ST ಮಕ್ಕಳಿಗೆ ಕೆಲಸವನ್ನು ಕೊಟ್ರೆ ನಾವು ಅವರಿಗೆ 2 ವರ್ಷವರೆಗೆ ತಿಂಗಳ 7,000 ರೂಪಾಯಿ ನಮ್ಮ ಇಲಾಖೆ ಲೇಬರ್.